ಇನ್ನು ನಾಲ್ಕನೆಯ ಕವನ ಗ್ರಂಥ ನಿವೇದನೆ ಅನ್ನುವಂಥದ್ದು. ನಿವೇದನೆ ಅಂತಂದ್ರೆ ಹೇಳುವುದು, ಗ್ರಂಥ ಪುಸ್ತಕ. ನೋಡ್ರಿ, ಚಂಬೆಳಕಿನ ಕವಿ ಎಂದು ಹೆಸರಾದಂಥ ಆಧುನಿಕ ಕನ್ನಡ ಸಾಹಿತ್ಯದೊಳಗೆ ತನ್ನದೇ ಆದಂಥ ವಿಶಿಷ್ಟ ಸ್ಥಾನವನ್ನು ಗುರುತಿಸಿಕೊಂಡಿರುವ ಧಾರವಾಡ ಆಕಾಶವಾಣಿಯ ನಿರ್ದೇಶಕರು ಹಾಗೂ ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯದ ಕರ್ನಾಟಕ ಪ್ರಸಾರಾಂಗದ ನಿರ್ದೇಶಕರು ಆದಂಥ ಡಾಕ್ಟರ್ ಚನ್ನವೀರ ಕಣವಿಯವರಿಗೆ ಅನೇಕ ಬಿರುದುಗಳದಾವ. ಸುನೀತೆಗಳ ರಾಜ, ಭಾವಜೀವಿ, ಸರ್ವಹೃದಯ ಸಂಸ್ಕಾರಿ, ಸಮನ್ವಯ ಕವಿ, ನಾಡೋಜ, ಹೀಗೆ ಅನೇಕ ಬಿರುದುಗಳನ್ನು ಪಡೆದು ಅನನ್ಯ ಪ್ರತಿಭೆಯ ಕವಿ ಎಂದೇ ಗುರುತಿಸಿಕೊಂಡಂಥ ಶ್ರೀಯುತ ಚನ್ನವೀರ ಕಣವಿಯವರು 1928 ಜೂನ್ 28ರಂದು ಇಂದಿನ ಗದಗ ಜಿಲ್ಲೆಯ ಹೊಂಬಳದಲ್ಲಿ ಜನಿಸಿದರು. ತಂದೆ ಸಕ್ಕರಪ್ಪ, ತಾಯಿ ಪಾರ್ವತ್ಯವ್ವ ಇವರ ಮಗನಾಗಿ ಬಾಲ್ಯದಿಂದಲೂ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿ ಸಂಶೋಧನಾತ್ಮಕ ಮನೋಭಾವನೆಯನ್ನು ಹೊಂದಿ ನಿಸರ್ಗವನ್ನು ಪ್ರೀತಿಸಿ ಪರಿಸರವನ್ನು ಕಾಳಜಿಯಿಂದ ನೋಡಿಕೊಳ್ಳುವ ಇವರ ಒಂದು ಭಾವನೆಗಳು ವಿಶಿಷ್ಟವಾದವು. ಈ ರೀತಿಯ ವಿಚಾರಗಳನ್ನು ತಮ್ಮೆಲ್ಲ ಕಾವ್ಯಗಳಲ್ಲಿ ನಾವು ಕಾಣ್ತೇವೆ. ಕಾವ್ಯಾಕ್ಷಿ, ಭಾವಜೀವಿ, ಆಕಾಶಬುಟ್ಟಿ, ಜೀನಿಯ, ಜೀವಧ್ವನಿ, ಹೀಗೆ ಅನೇಕ ಕಾವ್ಯ ಕೃತಿಗಳನ್ನು ಬರೆದು ನಾಡಿನ ಹತ್ತು ಹಲವು ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಂಥ ಇವರು ಶ್ರೇಷ್ಠವಾದಂಥ ನಾಡೋಜ ಪ್ರಶಸ್ತಿಯನ್ನು, ಪಂಪ ಪ್ರಶಸ್ತಿಯನ್ನು ಸೇರಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸೇರಿಸಿಕೊಂಡು ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಂಥ ಒಬ್ಬ ಕನ್ನಡ ಸಾಹಿತ್ಯದ ಹಿರಿಯ ಜೀವ ಶ್ರೀ ಚನ್ನವೀರ ಕಣವಿಯವರು. ಪ್ರಸ್ತುತ ಇಲ್ಲಿ ಇಂದಿನ ಆಧುನಿಕ ಯುವಜನಾಂಗ ಓದುವುದನ್ನು ಬಿಟ್ಟಿದೆ. ಓದುವ ಸಂಸ್ಕೃತಿ ಇಂದು ಹೆಚ್ಚಾಗಬೇಕು, ಯುವಕರಲ್ಲಿ ಓದುವಿಕೆ ಹೆಚ್ಚಾಗಬೇಕು. ಈ ಓದುವಿಕೆಯಿಂದ ಜ್ಞಾನ ಬೆಳೀತದ, ಜ್ಞಾನದ ಹಸಿವು ಇರಬೇಕು. ಇವತ್ತು ಆಧುನಿಕ ತಂತ್ರಜ್ಞಾನಗಳು ನೋಡಿ, ಈಗ ನಾವೆಲ್ಲ ನೀವು ಪಾಠ ಮಾಡ್ತಾ ಇದ್ದೇವೆ, ಯೂಟ್ಯೂಬ್ ಮೂಲಕ ಹೋಗ್ತೇವೆ. ಈ ಈ ಈ ಈ ಒಂದು ಕವನವನ್ನು ನೀವು ಎಲ್ಲೋ ಕುಂತು ಕೇಳ್ಬೋದು, ಬೇಕಾದಂಗೆ ಕೇಳ್ಬೋದು. ಆದ್ರೆ ಆಸಕ್ತಿಯಿಂದನೂ ಕೇಳ್ಬೋದು, ಆಸಕ್ತಿ ಇಲ್ಲದೇನೂ ಕೇಳ್ಬೋದು. ನೋಡಿರಿ, ಈಗ ಎಂಥ ಒಂದು ಕಠಿಣ ಪರಿಸ್ಥಿತಿ ಬಂತು ಅನ್ನುವಂಥದ್ದು, ಪುಸ್ತಕನೇ ಇಲ್ಲ. ಈಗ ಈ ಒಂದು ಕವನವನ್ನು ನಾನು ನಿಮಗೆ ಬಿಡ್ತಾ ಇದ್ದೇನೆ, ಮೊಬೈಲ್ ಮೂಲಕ ಇದನ್ನು ನೋಡ್ಕೊಂತ ಹೋಗಿಬಿಡ್ತಾರೆ, ಮತ್ತು ಪುಸ್ತಕ ಯಾಕೆ ಕೊಂಡ್ಕೋತೀರಿ ನೀವು? ಹೌದಾ? ಇದರಿಂದ ಏನಾಯಿತು, ಒಬ್ಬ ಲೇಖಕ ಅವನ ಜೀವನನೂ ಕೂಡ ನಡ್ಸಕ್ಕೆ ಕಷ್ಟ ಆತು. ಹೀಗಾಗಿ ಆಮೇಲೆ ಈ ಪುಸ್ತಕಗಳು ಕೇವಲ ಕಪಾಟಿನ ಬದನೆಕಾಯಿಗಳಾಗ್ಬಿಟ್ಟು ಇವನೇನು ಶೋಕೇಸ್ ಒಳಗೆ ಇಡುವಂತಹ ವಿಚಾರ ಅದು. ಹೌದಪ್ಪ, ಹಿಂಗೆ ಪುಸ್ತಕ ಅಂತ ಅದಾವು. ಇನ್ನು ಕೆಲವೇ ದಿವಸಗಳಲ್ಲಿ ಈಗ ನೋಡ್ರಿ, ಎಲ್ಲ PDF ಮೂಲಕ ಬಿಟ್ಬಿಡೋದು, ಬೇಕಾದ್ರೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಬ್ಯಾಡಾರು ಬಿಡೋದು, ಬೇಕಾದ್ರೆ ಪ್ರಿಂಟ್ ತೊಗೊಳ್ಳೋದು, ಬ್ಯಾಡಾರು ಬಿಡೋದು. ಹೀಗೆಲ್ಲ ಮಾಡಿ ಏನಾಗತೈತಿಪ್ಪ ಅಂತಂದ್ರೆ ನಮ್ಮ ಪುಸ್ತಕ ಸಂಸ್ಕೃತಿ ಹಾಳಾಗತೈತಿ, ನಮ್ಮ ಓದುವ ಸಂಸ್ಕೃತಿ ಹಾಳಾಗತೈತಿ. ಇವತ್ತು ಈ ಓದೋರಿಗೆ ಯಾರಿಗೂ ಟೈಮ್ ಇಲ್ಲ, ಹೌದಿಲ್ಲ ರೀ? ಎಲ್ಲ ವಿಷಯಗಳು ಅದಾವ ಪುಸ್ತಕ ರೂಪದೊಳಗೆ, ಹುಡುಕಾಕಿಲ್ಲ. ನಾವು ನೆಟ್ಟಗೆ ಗೂಗಲ್ ಹೋಗ್ತೇವೆ, ಸರ್ಚ್ ಮಾಡ್ತೇವೆ, ಏನು ಬೇಕಂತ ತೊಗೋತೇವೆ. ಆದ್ರೆ ಈ ಜ್ಞಾನ ಎಂಥದ್ದಿದು? ಶಾಶ್ವತ ಜ್ಞಾನ ಅಲ್ಲಿದೆ, ಶಾಶ್ವತ ಜ್ಞಾನ ಅಲ್ಲಿದೆ, ಹೌದಿಲ್ರಿ? ಸ್ವತಃ ನಾವು ಹುಡುಕಿ ಆ ವಿಷಯವನ್ನು ಅರಸಿ ಅಲ್ಲಿಂದ ಎಲ್ಲೆಲ್ಲಿ ಏನೇನೈತೆ ಅಂತ ನೋಡಿ ತೆಗೆದಾಗ ಆ ವಿಷಯದ ಆಳವಾದ ಜ್ಞಾನ ನಮಗಾಗ್ತೈತೆ. ಇದು ಎಲ್ಲಿದೋ ತಂದ್ರೆ ಏನಾಕತ್ತಪ್ಪ ಅಂತಂದ್ರೆ ಇದು ಫಾಸ್ಟ್ ಫುಡ್ ಇದ್ದಂಗೆ, ಇದು ಫಾಸ್ಟ್ ಫುಡ್ ಇದ್ದಂಗೆ ದೌಡು ತೀರಿ ಹೋಗಿಬಿಡ್ತೈತಿ. ಅದಕ್ಕೆ ಭಾಳ ಸೊಗಸಾಗಿ ಇಲ್ಲಿ ಹೇಳ್ತಾರೆ, ದೇಶ ಸುತ್ತು ಕೋಶ ಓದು, ಹೌದಾ ಎಂಬ ಮಾತಿನಂತೆ ಪುಸ್ತಕ ಓದುವರಿಂದ ಅಪಾರ ಜ್ಞಾನ ಸಿಗುತ್ತದೆ ಅನ್ನುವಂಥದ್ದು. ಪುಸ್ತಕಗಳು ಜ್ಞಾನದ ಕಣಜಗಳಿದ್ದಂತೆ. ಇವುಗಳನ್ನು ಓದುತ್ತಾ ನಾವು ಹೋದ್ರೆ ಅಪಾರವಾದಂಥ ಅರಿವು ಮೂಡ್ತದೆ. ಅರಿವು ಅಂತಂದರೆ ಜ್ಞಾನ. ಪುಸ್ತಕ ಓದ್ಕೊಂತ ನಮಗೆ ಭಾಳ ಜ್ಞಾನ ಮೂಡ್ತದ, ಹೌದಿಲ್ರಿ? ಪುಸ್ತಕಗಳನ್ನು ಕಪಾಟ್ನಲ್ಲಿ ಇಡುವುದಕ್ಕಿಂತ ಅವು ಕೈಯಾಗ ಸಿಕ್ಕ ಹರಿಯೋದು ಚಲೋ ಅನ್ನುವಂಥ ವಿಚಾರಗಳನ್ನು ನಮ್ಮ ಇವತ್ತಿನ ತರುಣರು ಪುಸ್ತಕಗಳನ್ನು ಓದುವ ಸಂಸ್ಕೃತಿಯನ್ನು, ಓದುವ ಹವ್ಯಾಸವನ್ನು ಬೆಳೆಸ್ಕೊಂಡು ನೋಡಿರಿ. ಈಗ ನಿಮ್ಮನ್ನೇ ನೀವು ವಿಚಾರ ಮಾಡಿರಿ, 24 ತಾಸಿನೊಳಗೆ ನೀವು ಎಷ್ಟು ತಾಸು ಅಭ್ಯಾಸ ಮಾಡ್ತೀರಿ ಅಂತ ಹೇಳ್ಯಾರ, ಹೌದಿಲ್ಲ ರೀ? 24 ತಾಸ್ನಾಗ ಎಷ್ಟು ತಾಸು ಅಭ್ಯಾಸ? ಮತ್ತು ಅದು ಏನ್ರಿ, ಕುದುರೆಗೆ ಲಗಾಮ್ ಹಾಕಿದಂಗೆ ಈಗ ನೋಡ್ರಿ, ನಾವು BA first ಅದವ್ರಪ್ಪ, ಈಗ ಈಗ ಈಗಿನ ಈಗ ಎಷ್ಟು ಬೇಕು ಅವ ಅಷ್ಟೇ ಪುಸ್ತಕ ಓದ್ತೀವಿ ನಾವು, 5-6 ಪುಸ್ತಕ ಅಷ್ಟೇ, ಬೇರೆ ಜ್ಞಾನ ಬ್ಯಾಡ ನಮಗಂತೇವೆ. ಇದು ವ್ಯಕ್ತಿಯ ಸರ್ವತೋಮುಖ ಅಭಿವೃದ್ಧಿ ಅಲ್ಲಿದ, ಸರ್ವಾಂಗೀಣ ಬೆಳವಣಿಗೆ ಅಲ್ಲಿದ. ನೀವು ಕಾಮರ್ಸ್ ಇದ್ದರೂ ಕೂಡ ವಿಜ್ಞಾನ ವಿಷಯಗಳನ್ನು ತಿಳ್ಕೋಬೇಕು, ಆರ್ಟ್ಸ್ ವಿಷಯಗಳನ್ನು ತಿಳ್ಕೋಬೇಕು, ಇದ್ರ ಜೊತೆಗೆ ಬೇರೆ ಬೇರೆ ವಿಷಯಗಳನ್ನು ತಿಳ್ಕೊಳ್ಬೇಕು. ಆವಾಗ ನಮ್ಮಲ್ಲಿ ಏನಾಗ್ತದೆ, ಜ್ಞಾನ ಬೆಳೀತದ. ಓದಬೇಕು ಓದಬೇಕು ಅನ್ನುವಂಥ ಆಶೆಯನ್ನು ಈ ಪ್ರಸ್ತುತ ಕವಿ ಈ ಕವನದ ಮೂಲಕ ನಮಗೆ ಹೇಳ್ತಾ ಇದ್ದಾನೆ. ನೋಡ್ರಿ, ಕಾಜಿನ ಕಪಾಟಿನಲ್ಲಿಟ್ಟರೋ ಪ್ರದರ್ಶನದ ವಸ್ತುಗಳೆಲ್ಲ ನಾವು. ನೋಡ್ರಿ, ಪುಸ್ತಕಗಳು ನಮ್ಮ ಕೈಯಾಗ ಸಿಕ್ಕ ಮಾತಾಡಕತ್ತಾವಂತ ಏನಂತಾವಂದ್ರ, ಕಾಜಿನ ಕಪಾಟ್ನಾಗ ಇಟ್ಟಾರ ನಮ್ಮನ್ನು, ಭಾಳ ಚಲೋ ಇಟ್ಟಾರೆ ನಮ್ಮನ್ನು, ನೋಡ್ರಿ ಭಾಳ ಚಲೋ ನೋಡಾಕತ್ತೀರಿ. ಆದ್ರೆ ನಾವೇನು ಪ್ರದರ್ಶನಕ್ಕೆ ಇಟ್ಟವ್ರೇನು ಪುಸ್ತಕಗಳು? ನಮ್ಮ ಪ್ರದರ್ಶನಕ್ಕೆ ಇಡಬಾರ್ದು, ನಮ್ಮ ಉಪಯೋಗ ಮಾಡ್ಕೋರಿ. ನಾವು ಏನು ಮಾಡ್ತೇವೆ, ಶೋಕೇಸ್ ಹಾಕಿಟ್ಬಿಡ್ತೇವೆ. ಏ ನಂದೊಂದು ಲೈಬ್ರರಿ ಐತಿ, ಈಗ ಒಂದು ಎಲ್ಲ ಹೊಸ ಟ್ರೆಂಡ್ ಬೆಳ್ದೈತಿ, ಈಗ ಎಲ್ಲ ಏನು ಮನೆ ಕಟ್ತೇವೆ, ಬಂದವ್ರಿಗೆ ಅದನ್ನು ಲೈಬ್ರರಿ ತೋರಿಸ್ತೇವೆ. ಬರೀ ತೋರಿಸೋದಷ್ಟೇ, ಆ ಪುಸ್ತಕ ಒಳಗೆ ಏನೈತಿ ಅನ್ನೋದು ನೋಡೋರು ಯಾರಿಲ್ಲ. ಬಂದವರು ಕೂಡ ಒಂದು ಪ್ರಶ್ನೆ ಕೇಳೋದಿಲ್ಲ. ಇದು ನೀವು ಓದ್ತೇನಪ್ಪ ದಿವಸ ಇಷ್ಟು ಪುಸ್ತಕ ಅಂತ ಕೇಳ್ತಾರೇನು? ಕೇಳೋದಿಲ್ಲ. ಏ ಭಾಳ ಪುಸ್ತಕ ಕೂಡ ಹಾಕಿದೆಯಲ್ಲ ನೀ ಅಂತ ಹೇಳಿ ಹೋಗಿಬಿಡ್ತಾರೆ. ಇಷ್ಟ ಮುಗಿದೋತು, ಹೌದಿಲ್ಲ ರೀ? ಬೇಡಿ ಬಯಸಿರಲಿಲ್ಲ ನಾನು ನೋಡ್ರಿ, ನನ್ನನ್ನು ಕೂಡ ಹಾಕ್ರಿ ಅಂತ ನಾವು ಬಯಸಿಲ್ಲ. ಒಂದು ಕಡೆ ಇಟ್ಟು ಬಿಡೋದು ನೋಡ್ರಿ, ಹೇಳಿದ್ದೇನೆ, ಒಂದೇ ಕಡೆ ನಾವು ಕುಂತು ಅಂದ್ರೆ ನೋಡ್ರಿ, ನನ್ನ ದೇಹದ ಒಂದು ಅವಯವವನ್ನು ನಾವು ಬಳಸಲೇ ಇಲ್ಲ ಅಂತಂದ್ರೆ ಆ ಆ ಅವಯವ ಏನಾಕೈತಪ್ಪ ಅಂತಂದ್ರೆ ಸಕ್ರಿಯವಾಗಿರುವುದಿಲ್ಲ. ಅದಕ್ಕೆ ಹೌದಿಲ್ಲ, ಅದು ಅದು ತನ್ನ ಶಕ್ತಿ ಕಳ್ಕೊತೈತಿ. ಹಂಗೆ ಪುಸ್ತಕನೂ ಕೂಡ ಒಂದೇ ತಾವಲ್ಲಿ ಅದು ಉಳಿತಂದ್ರೆ ಅದ್ರ ಶಕ್ತಿ ಕುಂಠಿತ ಆಕೈತಿ. ಅದಕ್ಕೆ ಮುಂದೆ ಹೇಳ್ತಾನೆ ನೋಡ್ರಿ, ಈ ಬಗೆಯ ವಿಶ್ರಾಂತಿ, ಎಷ್ಟು ವಿಶ್ರಾಂತಿ ಕೊಡಾಕ ಸುಮ್ಮನೆ ಭಾರಿ ವಿಶ್ರಾಂತಿ ಒಂದೇ ಕಾಲು ಇಟ್ಟು ಬಿಡೋದು, ಅದನ್ನ ಎಲ್ಲಿ ಹೋಗೋಣ ಇಟ್ಬಿಡು ಅಂತ ಬಿಡು, ಭಾಳ ವಿಶ್ರಾಂತಿ. ಅದಕ್ಕೆ ಹರಿದರೂ ಚಿಂತೆ ಇಲ್ಲ, ನನ್ನನ್ನು ಹರಿರಿ, ಪುಸ್ತಕ ಓದು ಹರಿತಾರು ಹೌದಿಲ್ಲ. ಲೈಬ್ರರಿ ನೋಡ್ರಿ, ಒಂದೊಂದು ಪುಸ್ತಕ ಎಷ್ಟು ಹೊಲಸಾಗಿರ್ತಾವೆ ಅಷ್ಟು ಅದು ಹಳಮೆಯನ್ನು ಪಡೆದಿರ್ತೈತಿ. ಪುಸ್ತಕ ಎಷ್ಟು ಹೊಲಸಾಗೈತಿ ಅಷ್ಟು ಅದಕ್ಕೆ ಬೆಲೆ ಐತಿ. ಪುಸ್ತಕ ಎಷ್ಟು ಬೇಕಂತ ಹೊಲಸು ಮಾಡೋದಲ್ಲ, ಬೇಕಂತ ಹರಿಯೋದಲ್ಲ, ಓದಿ ಹೊಲಸು ಮಾಡೋದು, ಓದಿ ಹರಿಯೋದು, ಹೌದಿಲ್ಲ. ಹರಿಯುತ್ತಿರಬೇಕು ಕೈಯಿಂದ ಕೈಗೆ. ಪುಸ್ತಕ ಏನು ಮಾಡ್ಬೇಕು, ಒಬ್ಬರ ಕಡೆಯಿಂದ ಒಬ್ರಿಗೆ, ಒಬ್ಬರಿಂದ ಒಬ್ರಿಗೆ, ಒಬ್ಬರಿಂದ ಒಬ್ರಿಗೆ ಹೋಗ್ಬೇಕು, ಅದು ಹೋಗ್ಬೇಕು. ಅಂದರೆ ಜ್ಞಾನ ಎಲ್ಲರೆಡೆಗೆ ಹೋಗ್ತತಿ, ಸ್ಥಿರವಾಗಿ ನಿಲ್ಲೋದಲ್ಲ ಅದು ಜ್ಞಾನ. ಭೇದವಿಲ್ಲದೆ, ದೊಡ್ಡವ ಸಣ್ಣವ ಬಡವ ಶ್ರೀಮಂತ ಅನ್ನುವಂಥ ಭೇದವಿಲ್ಲದೆ ಎಲ್ಲ ಕಡೆ ಹೋಗ್ತದೆ. ತೆರೆದ ಮನಸ್ಸಿನ ಪದರು ಪದರೊಳಗೆ, ತೆರೆದ ಮನಸ್ಸು ಯಾವ ಓದಬೇಕಂತಾನ ಓಪನ್ ಮೈಂಡ್, ಹೌದಿಲ್ರಿ? ಓಪನ್ ಹೌದಲ್ಲ, ಯಾವ ಯಾವ ಬಯಸ್ತಾನ ಅವನ ಕಡೆ ಹೋಗೇ ಬಿಡೋದು. ಅದು ಇಳಿದು ವ್ಯಾಪಿಸಿ ಇಡೀ ಶರೀರ ಇಡೀ ಎಲ್ಲ ಇಳಿದು ಅವನ ಪದರೊಳಗೆ ಇಳಿದು ಅವನ ಮನಸ್ಸಿನೊಳಗೆ ಹೋಗಿ ವ್ಯಾಪಿಸತ್ತೆ, ಎಲ್ಲ ಕಡೆ ಪ್ರಸರಿಸ, ಅವನ ಮನಸ್ಸಿನ ತುಂಬೆಲ್ಲ ಅಡ್ಡಾಡ್ತೈತಿ ಇಡೀ ಶರೀರದೊಳಗೆ. ಶರೀರ ಅಂದರೆ ಪುಸ್ತಕ, ಪುಸ್ತಕದೊಳಗೆ ಎಷ್ಟು ಅರ್ಥ ಐತಿ ಅವೆಲ್ಲ ಅರ್ಥ ತಿಳ್ಕೊಳ್ಳುವಾಗ ಮುಖಮಂಡಲದಿ ಹೊಳೆದು ಬೆಳೆದು ನಮ್ಮೊಳ ಅವಿತಿಟ್ಟ ಅಮೂಲ್ಯ ನಿಧಿ. ಇದನ್ನ ಹೇಳೋರು ಯಾರಿಲ್ಲಿ? ಪುಸ್ತಕ ಹೇಳಕತ್ತೈತಿ. ನಮ್ಮಲ್ಲಿದ್ದಂತಹ ಅಮೂಲ್ಯವಾದಂಥ ನಿಧಿ ಸಂಪತ್ತು ಅಂದ್ರೆ ಜ್ಞಾನ. ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ನಿಮ್ಮ ಕೊಡಾಕ ನಾ ಸದಾ ಸದಾ ಸಿದ್ಧನಾಗಿದ್ದೇನೆ, ನನ್ನನ್ನು ಉಪಯೋಗ ಮಾಡ್ಕೋ, ನನ್ನನ್ನು ಉಪಯೋಗಿಸ್ಕೋ ಅಂತ ಪುಸ್ತಕ ಹೇಳತತಿ. ಸೂರೆಗೊಂಡರೆ ಅಪಾರ ಖುಷಿ ಕೃತಿಗೆ. ನೋಡ್ರಿ, ಆ ನಿಧಿಯನ್ನು ಸಂಪತ್ತನ್ನು ಸೂರ್ಯ ಪಡ್ಕೊಂಡ್ರೆ ಅದು ಖುಷಿ ಆಕೈತಿ. ಪುಸ್ತಕ ಏನಾಕೈತಿ, ಖುಷಿ ಪಡ್ತೈತಿ ಕೃತಿಗೆ, ಜೊತೆಗೆ ಬರ್ದವಂಗೂ ಕೂಡ, ಹೌದಿಲ್ರಿ, ಅವಂಗೂ ಕೂಡ ಚಲೋ ಆಕೈತಿ. ಮಾತು, ಬರಹ, ರುಜು, ನೀರು, ಆಕಾಶ, ತಪಸ್ಸು, ಅಕ್ಷರ, ಕುಂಟು, ಅನೇಕ ಅರ್ಥ ಬಗೆ ಮೊಗೆದಷ್ಟು ಏನೆಲ್ಲ ಮಾತಾಡೋ, ಬರಹ, ರುಜು, ಸಹಿ ಮಾಡೋದು, ನೀರು, ಆಕಾಶ, ಇವೆಲ್ಲ ಎಷ್ಟು ತಿಳಿತೇವಿ. ಬಗೆ ಬಗೆ ಅಂದ್ರೆ ಬಯಸಿದಷ್ಟು ಎಲ್ಲ. ಭಾವದಾಕಾಶದಲ್ಲಿ ಮಾತು ಹಿಗ್ಗುವ ನಿಘಂಟು, ಭಾವನೆ ಎನ್ನುವ ಆಕಾಶದೊಳಗೆ ನೋಡ್ರಿ, ಭಾವನೆ ಆಕಾಶ ಭಾಳ ವಿಸ್ತಾರ ಆಗೈತಿ. ಹಂಗೆ ನಾವು ಭಾವನೆಗಳು ಆ ಪುಸ್ತಕದ ಬಗ್ಗೆ, ಹೌದಿಲ್ರಿ? ಈ ಕುವೆಂಪುಪ ಹೌಪ ಅಂತ ಒಳ್ಳೆಯ ಕವಿ ಅಂತೇವೆ. ಯಾರು ಕುವೆಂಪುನ ಕವಿ ಕೃತಿಗಳನ್ನು ನಾವು ಓದ್ತಾ ಇದ್ದೇವೆ ಈಗ? ಮತ್ತು ಒಳ್ಳೆಯ ಕವಿಯನ್ನು ನೀವು ಹೆಂಗೆ ಹೇಳಿದ್ರಿ? ನಾ ಹೇಳಿದ್ನಿ, ನನಗೆ ಮತ್ತೊಬ್ಬ ಹೇಳಿದ, ನಾವು ಮತ್ತೊಬ್ಬ ಬೇರೆ, ಹಿಂಗೆ ಹೇಳಿಕೆ ಮೇಲೆ ಹೊಂಟದ ಜೀವನ, ಹೇಳಿಕೆ ಮೇಲೆ ನಾವು ಸ್ವತಃ ಅನುಭವಿಸಿ ಏನು ನೋಡೋದಿಲ್ಲ, ಹೌದಿಲ್ರಿ? ತೇಲುವ ಮೋಡ, ಮಿಂಚು, ರುಜು, ಗುಡುಗು, ಹುಮ್ಮಸ್ಸು, ಧ್ವನಿಸಿ ವಾಸ್ತವ ಕೆಳಿದ ಮಳೆ, ಇಂಗಲಂತರ್ಜಲ, ಪುಸ್ತಕದ ಪುಟ ಪುಟಕ್ಕಿಟ್ಟಂತೆ ಮೂರು ಕಾಲ.
ಅದಕ್ಕೆ ಇಲ್ಲೇನಾಗತೈತಿ ಇವತ್ತಂತಂದ್ರೆ, ವ್ಯಕ್ತಿತ್ವದ ಬೆಳವಣಿಗೆ ಕೂಡ ಒಂದು ಸಕಾರಾತ್ಮಕವಾದಂಥ ಅಂಶ ಯಾವುದಪ್ಪ ಅಂತಂದ್ರೆ ಪುಸ್ತಕಗಳ ಓದುವಿಕೆ, ಪುಸ್ತಕಗಳ ಓದುವಿಕೆ. ಅದಕ್ಕೆ ತೇಲುವ ಮೋಡವಾಗಿ ನಾವು ಹೋಗ್ತೇವೆ. ಯಾಕಂದ್ರೆ ನಾವು ಎಲ್ಲ ಕಡೆ ತೇಲುವ ಮೋಡ ಆಗ್ಬೇಕು. ಎಲ್ಲ ಯಾವ ಪುಸ್ತಕದಾಗ ಏನೈತಿ, ಯಾವ ಪುಸ್ತಕದಾಗ ಏನೈತಿ ಅನ್ನೋ ಅವೆಲ್ಲವನ್ನು ಸಂಗ್ರಹಿಸಬೇಕು. ಅದಕ್ಕೆ ನೋಡ್ರಿ, ಇಲ್ಲಿ ನೀವು PUC ಓದ್ಕೊಂಡ್ರೆ ಸೋಮೇಶ್ವರ ಶತಕದೊಳಗೆ ಕೆಲವಂ ಬಲ್ಲವರಿಂದ ಕೆಳ್ತು, ಕೆಲವಂ ಸುಜ್ಞಾನ ಸಂಘದಿಂದ, ಕೆಲವಂ ಮಾಳ್ಪವರಿಂದ, ಹೌದಿಲ್ರಿ? ಈಗ ಫಲವಂ ಪಳ್ಳವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಹಲವು ಹಳ್ಳಗಳು ಸೇರಿ ಯಾವ ರೀತಿ ಒಂದು ಸಮುದ್ರವಾಗುತ್ತದೆಯೋ ಹಾಗೆ ಹಲವು ಜ್ಞಾನ, ಹಲವು ಕ್ಷೇತ್ರಗಳ ವಿಷಯವನ್ನು ಸಂಗ್ರಹ ಮಾಡಿಕೊಂಡ ನಾವು ಜ್ಞಾನಿಗಳು ಅಂತ ಕರೆಸ್ಕೊಳ್ತೇವೆ. ಜ್ಞಾನ ಅದು ಕೇವಲ ಇಷ್ಟಕ್ಕೆ ಸೀಮಿತ ಅಂತಲ್ಲ, ಜ್ಞಾನಕ್ಕೆ ಕೊನೆ ಅನ್ನುವುದಂಥದ್ದಿಲ್ಲ. ಅದು ಭಾಳ ವಿಸ್ತೃತವಾದಂಥ ಒಂದು ಅಪಾರ ಸಿಂಧು ಸಾಗರ ಅದ. ಅದನ್ನು ನಾವು ಪಡಿಬೇಕು. ಇದನ್ನು ಪುಸ್ತಕ ನಾವು ಓದೋದ್ರಿಂದಲೇ ನಮಗೆ ಜ್ಞಾನ ಪ್ರಾಪ್ತಿ ಅನ್ನುವಂಥ ವಿಚಾರವನ್ನು ಪ್ರಸ್ತುತ ಚನ್ನವೀರ ಕಣವಿಯವರು ಇಲ್ಲಿ ನಮ್ಗೆ ತಿಳಿಸಿದ್ದಾರೆ. ಅದಕ್ಕೆ ಓದುವ ಸಂಸ್ಕೃತಿಯನ್ನು ಬೆಳೆಸೋಣ, ಅದನ್ನು.